ಅಲ್ಲಿ ಕೊಠಡಿಗಳಲ್ಲಿ ಮೃತದೇಹಗಳು ಸಿಗ್ತದೆ ಅಂತ ಹೇಳುವಂಥದ್ದು ಯಾವಾಗಲೂ ಕೂಡ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಆ 505 ಕೊಠಡಿ, 504 ಕೊಠಡಿಯಲ್ಲಿ ಮೃತದೇಹ ಸಿಕ್ಕಿತ್ತು ಏನು ಅನುಮಾನಾಸ್ಪದವಾಗಿ. ಅಲ್ಲಿ ಲಾಡ್ಜಲ್ಲಿ ಹೋಗಿ ರೂಮ್ ಮಾಡುವಾಗ ರಿಜಿಸ್ಟರ್ ಅಲ್ಲಿ ಅವರ ಹೆಸರು ಬರೆಯುವುದಿಲ್ಲ ಯಾರು ಅಂತ ಹೇಳುವಂಥದ್ದು. ಯಾವುದೇ ಲಾಡ್ಜಲ್ಲಿ ಹೋಗಿ ರೂಮ್ ಮಾಡಬೇಕಾದ್ರೂ ಆ ರಿಜಿಸ್ಟರ್ ಅಲ್ಲಿ ಹೆಸರು ಇರ್ತದೆ. ರಿಜಿಸ್ಟರ್ ಅಲ್ಲಿ ಹೆಸರು ಕೊಡಬೇಕು, ಆಧಾರ್ ನಂಬರ್ ಕೊಡಬೇಕು, ಬೇರೆ ಏನಾದರೂ ಗುರುತಿನ ಚೀಟಿ ಕೊಟ್ಟರೆ ಮಾತ್ರ ಅಲ್ಲಿ ಮಾಡುವಂಥದ್ದು. ಮತ್ತೆ ಸಾಯುವಾಗ ಇದು ಹೇಗೆ ಅಸಹಜ ಸಾವಾಗುವುದು? ಹೇಗೆ ಅಸಹಜ ಸಾವಾಗುವುದು? ಇವರಲ್ಲಿ ದಾಖಲೆ ಇದೆ ಅಂತ ಹೇಳ್ತಾರೆ. ಯಾವ ದಾಖಲೆ ಇದೆ ಇವರಿಗೆ? ಪೋಸ್ಟ್ ಮಾರ್ಟಮ್ ಮಾಡಿದ ದಾಖಲೆ ಇದೆಯಾ? ಅಲ್ಲಿ ವಿಲೇವಾರಿ ಮಾಡಿದಂತ ದಾಖಲೆ ಇದೆಯಾ? ಹಾಸ್ಪಿಟಲ್ಗೆ ಕೊಂಡೋದಂತ ದಾಖಲೆ ಇದೆಯಾ? ಡಾಕ್ಟರ್ ಮಾಡಿದಂತ ದಾಖಲೆ ಇದೆಯಾ? ಈ ದಾಖಲೆಯನ್ನು ಇಟ್ಟುಕೊಳ್ಳುವಂಥದ್ದು ಗ್ರಾಮ ಪಂಚಾಯತ್ನ ಕೆಲಸವಾ? ಎಲ್ಲಿಯೋ ಯಾರನ್ನೋ ರಕ್ಷಿಸಲಿಕ್ಕೆ ಬೇಕಾಗಿ, ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಬೇಕಾಗಿ ಇಂತಹ ಹೇಳಿಕೆಗಳನ್ನು ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೊಡ್ತಾ ಇದ್ದಾರೆ. ಇದು ತಪ್ಪು. ನಿಮ್ಮಲ್ಲಿ ಅಂತ ದಾಖಲೆಗಳಿದ್ರೆ ಆ ದಾಖಲೆಗಳನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ಮುಂದೆ ನಾವೇ ಕೇಳ್ತೇವೆ ನಿಮ್ಮಲ್ಲಿ ಈ ದಾಖಲೆ, ನೀವು ಸಮಾಜದ ಮುಂದೆ ಬಂದು ಆ ದಾಖಲೆಯನ್ನು ಇಡಬೇಕಾಗ್ತದೆ. ಅವರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳದಲ್ಲಿ ಆ ವ್ಯಕ್ತಿ ಮೊನ್ನೆ ಹೇಳಿದ್ದಾನೆ, ಕಲ್ಲೇರಿಯಲ್ಲಿ ಹೂತು ಹಾಕಿದ್ದೇನೆ, ಬೇರೆ ಬೇರೆ ಕಡೆಗಳಲ್ಲಿ ಹೂತು ಹಾಕಿದ್ದೇನೆ. ಕಲ್ಲೇರಿ ಇರುವಂಥದ್ದು ಧರ್ಮಸ್ಥಳದಿಂದ 30 ಕಿಲೋಮೀಟರ್ ದೂರ, ಅದು ಬೇರೆನೇ ಗ್ರಾಮ ಪಂಚಾಯತ್. ಇವರಲ್ಲಿದೆ ಆ ದಾಖಲೆ? ಕಲ್ಲೇರಿಯಲ್ಲಿ ಒಂದು ಹೆಣ್ಣು ಮಗುವನ್ನು ಯೂನಿಫಾರ್ಮಿನಲ್ಲಿ, ಅಪ್ರಾಪ್ತ ವಯಸ್ಕಿನ ಒಂದು ಹೆಣ್ಣು ಮಗುವನ್ನು ಯೂನಿಫಾರ್ಮ್ ತಾನು ಶಾಲೆಗೆ ಹೋಗುವಾಗ ಹಾಕಿದಂತಹ ಬ್ಯಾಗ್ ಮತ್ತು ಯೂನಿಫಾರ್ಮ್ನಲ್ಲಿ ಹೂತು ಹಾಕಿದ್ದಾರೆ ಅಂತ ಈ ವ್ಯಕ್ತಿ ಬಂದು ನ್ಯಾಯಾಲಯಕ್ಕೆ, ಪೊಲೀಸ್ ಸ್ಟೇಷನ್ಗೆ ಲಿಖಿತವಾಗಿ ದೂರು ಕೊಡಬೇಕಾದ್ರೆ ಈ ಧರ್ಮಸ್ಥಳದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದವರಲ್ಲಿ ಇದೆಯಾ ಕಲ್ಲೇರಿಯಲ್ಲಿ ಹೂತು ಹಾಕಿದ ಮೃತದೇಹದ ದಾಖಲೆಗಳು? ಅಂದ್ರೆ ಇವರು ಇದನ್ನು ಟ್ರ್ಯಾಕ್ ತಪ್ಪಿಸಲಿಕ್ಕೆ ಬೇಕಾಗಿ, ಈ ವಿಚಾರವನ್ನು ಡೈವರ್ಟ್ ಮಾಡಲಿಕ್ಕೆ ಬೇಕಾಗಿ, ಯಾರೂ ಇದರ ಬಗ್ಗೆ ಮಾತನಾಡಬಾರದು ಅಂತ ಹೇಳುವಂತ ಉದ್ದೇಶದಿಂದ ಇಂತಹ ಕೆಲಸಗಳನ್ನು ಈ ವ್ಯಕ್ತಿಗಳಿಂದ, ಈ ಪಂಚಾಯತ್ ಸದಸ್ಯರುಗಳಿಂದ ಇವರು ಮಾಡಿಸ್ತಾ ಇದ್ದಾರೆ. ಇಲ್ಲಿ ನಮಗೆ ಕೇಳಲಿಕ್ಕೆ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಇಷ್ಟೆಲ್ಲ ದೊಡ್ಡ ಅಪರಾಧಗಳು ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ, ಈ ಜಿಲ್ಲೆಯಲ್ಲಿ ಒಂದು ದೇವಳದಲ್ಲಿ ಆಗ್ತಾ ಇದೆ, ದೊಡ್ಡ ಮಟ್ಟದ ಹೋರಾಟಗಳಾಗಿದೆ. ಯಾಕೆ ಸರ್ಕಾರಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ? ಅಧಿಕೃತವಾಗಿ ಹೇಳುವಂತಹ ಮಾಹಿತಿ ಪ್ರಕಾರ 500ಕ್ಕಿಂತಲೂ ಹೆಚ್ಚು ಯುವತಿಯರು ಅಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ, ಅಲ್ಲಿ ಹತ್ಯೆಯಾಗಿದ್ದಾರೆ. ಒಂದು ವೇಳೆ ಆತ್ಮಹತ್ಯೆ ಮಾಡಿದ್ರೆ, ಆತ್ಮಹತ್ಯೆ ಮಾಡುವುದಾದ್ರೆ ನೀರಿಗೆ ಹಾರಿ ಆತ್ಮಹತ್ಯೆ ಮಾಡಬೇಕು. ಈ ನೀರಿಗೆ ಹಾರಿ ಆತ್ಮಹತ್ಯೆ ಆಗುವುದು, ಶವ ನೀರಿನ ಮೇಲೆ ಹೇಗೆ ಸಿಗುವುದು ಸ್ವಾಮಿ? ಅದು ಶವವೇ ಬಂದು ನೀರಿನ ಮೇಲೆ ಮಲಗುವುದಾ ಸತ್ತ ನಂತರ? ಆತ್ಮಹತ್ಯೆ ಮಾಡಿದ್ರೆ ಆ ಶವ ನೀರಲ್ಲೇ ಇರಬೇಕಲ್ಲ. ಈ ಆತ್ಮಹತ್ಯೆ ಮಾಡಿದಂತಹ ಶವಗಳು ಯಾಕೆ ಇವರನ್ನು ಕರೆಸಿ ಹೂತು ಹಾಕುವುದು? ಯಾಕೆ ಈ ದೇವಸ್ಥಾನದ ಏನು ಸೂಪರ್ವೈಸರಿಗೂ ಈ ಶವಕ್ಕೂ ಏನು ಸಂಬಂಧ? ಒಂದು ವೇಳೆ ಒಂದು ಶವ ಸಿಕ್ಕಿದ್ರೆ ಆ ಶವವನ್ನು ವಿಲೇವಾರಿ ಮಾಡುವಂಥದ್ದು, ಅದನ್ನು ಸರ್ಕಾರದ ನಿಯಮ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು, ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂಥದ್ದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಇಲ್ಲಿ ಮಂಗಳೂರಲ್ಲಿ ಎಷ್ಟೋ ಶವಗಳು ಸಿಗ್ತದೆ, ಭಿಕ್ಷಾಟನೆಗೆ ಬಂದವರು ಅಥವಾ ಬೇರೆ ಕಾರ್ಮಿಕರಾಗಿ ಬಂದವರು. ಇಲ್ಲಿ ಒಂದು ಗುಂಪು ಹತ್ಯೆಯಾಗಿದೆ. ಆತ ಹತ್ಯೆ ಆಗುವಾಗ ಅದು ಯಾರ ಶವ ಅಂತ ಗೊತ್ತಿರಲಿಲ್ಲ. ನಾವು ಫಸ್ಟಿಗೆ ಭಾವಿಸಿದ್ದದ್ದು ಪೊಲೀಸರೇ ಹೇಳಿದ ಪ್ರಕಾರ ಉತ್ತರ ಭಾರತದ ಯಾವುದೋ ಒಬ್ಬ ವ್ಯಕ್ತಿಯ ಶವ ಅಂತ ಹೇಳಿದ್ರು. ಪೊಲೀಸರು ಏನ್ ಮಾಡಿದ್ರು? ಪೋಸ್ಟ್ ಮಾರ್ಟಮ್ ಮಾಡಿ ಮೋರ್ಚರಿಯಲ್ಲಿ ಇಟ್ಟಿದ್ರು. 7 ದಿವಸನ 14 ದಿವಸನ ಮೋರ್ಚರಿಯಲ್ಲಿ ಇಡಬೇಕು. ನಂತರ ಅವರಿಗೆ ಅದನ್ನು ಇದು ಕೊಡಬೇಕು, ಯಾವುದು ಮಾಹಿತಿ ಕೊಡಬೇಕು ಪತ್ರಿಕೆಯ ಮೂಲಕ, ಇಂಥ ಒಂದು ಶವ ಸಿಕ್ಕಿದೆ, ಇದರ ವಾರಿಸುದಾರರಿದ್ದರೆ ಬಂದು ತಗೊಂಡು ಹೋಗ್ಬೋದು ಅಂತ. ಆದ್ರೆ ಇಲ್ಲಿ ಮರಣ ಹೊಂದಿದ ಕೂಡಲೇ ಈ ಸೂಪರ್ವೈಸರ್ ಈ ಸ್ವಚ್ಛತಾ ಕಾರ್ಮಿಕನನ್ನು ಕರೆದು ನೀನು ಅದನ್ನು ದಫನ ಮಾಡಬೇಕು ಅಂತ ಹೇಳುವಾಗ ಈ ಶವಕ್ಕೂ ಈ ಸ್ವಚ್ಛತಾ ಈ ಸೂಪರ್ವೈಸರಿಗೂ ಏನು ಸಂಬಂಧ? ಏನು ಧರ್ಮಸ್ಥಳದಲ್ಲಿ ನಡೀತಾ ಇದೆ? ಯಾಕೆ ಇದರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ?